ನಮಸ್ತೆ. ಇಂದು ಪುಷ್ಪ ರಂಗವಲ್ಲಿಯನ್ನು ಕುರಿತಂತೆ ಒಂದಷ್ಟು ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಪ್ರಯತ್ನ. ನನ್ನ ಆತ್ಮೀಯರಾದಂತಹ ರತ್ನ ಬಡಗನಹಳ್ಳಿ ಎಂಬುವವರು, ಇವರು ತುಮಕೂರವರು. ನಾನು ಇವರನ್ನು ಮುಖಾಮುಖಿಯಾಗಿಯೂ ನೋಡಿಲ್ಲ. ನಾನು ವಾಟ್ಸಪ್ ಗ್ರೂಪ್ನಲ್ಲಿರ್ತಕ್ಕಂಥ ಆತ್ಮೀಯರಲ್ಲಿ ಇವರು ಒಬ್ಬರು. ಇವರ ರಂಗವಲ್ಲಿಯನ್ನು ವಿವಿಧ ಬಣ್ಣದ ಹಲವು ಬಗೆಯ ಹೂಗಳನ್ನು ಬಳಸಿ ಮಾಡ್ತಕ್ಕಂತಹ, ರಚಿಸ್ತಕ್ಕಂತಹ ರಂಗವಲ್ಲಿಯನ್ನು ಕಂಡು ನಾನೇ ಅವರಿಗೆ ಕರೆ ಮಾಡಿ ಅವರನ್ನು ಪರಿಚಯ ಮಾಡಿಕೊಂಡು ಒಂದೊಳ್ಳೆಯ ಸ್ನೇಹ ಬಾಂಧವ್ಯವನ್ನು ಇಟ್ಕೊಂಡಿದ್ದೇನೆ. ಅವರು ಕೂಡ ಪ್ರತಿನಿತ್ಯ ತಾವು ಬಿಡಿಸಿದ ವಿವಿಧ ಬಗೆಯ ಬಣ್ಣದ ಹೂವುಗಳ ಆ ಮೊಗ್ಗಲ್ಲರಳಿದ ಮಾಧುರ್ಯ, ಹೀಗೆ ಹಲವು ರೀತಿಯಲ್ಲಿ ಹೂವಿನ ಅಲಂಕಾರವನ್ನು ಪ್ರತಿನಿತ್ಯ ಮಾಡ್ತಾ ಇರ್ತಾರೆ. ಅವರ ಅಕ್ಕ ಸುತ್ತಮುತ್ತ ಹೂವಿನ ಮಾರುಕಟ್ಟೆ ಇರೋದರಿಂದ, ಅಂದರೆ ಹೂ ಕಟ್ಟುವವರು ಹೆಚ್ಚಿನ ಸಂಖ್ಯೆಯಲ್ಲಿರೋದ್ರಿಂದ ವಿವಿಧ ಬಗೆಯ ಮತ್ತು ಋತುಮಾನಕ್ಕೆ ತಕ್ಕ ಆದಂತಹ ಹೂವುಗಳು, ಮೊಗ್ಗುಗಳು, ಅಂದರೆ ಮೊಗ್ಗುಗಳೇ ತಾನೇ ಮಾರುಕಟ್ಟೆಗೆ ಹೋಗಬೇಕು, ಹಾಗಾಗಿ ಅವರಿಗೆ ಹೆಚ್ಚು ಮೊಗ್ಗುಗಳೇ ಸಿಗುತ್ತೆ. ಅಂತಹ ಮೊಗ್ಗುಗಳನ್ನು ಬಳಸಿ, ಅಂದರೆ ಅವರು ವೇಸ್ಟಾಗಿ ಬಿಸಾಕಿದಂಥ ಅದರದ್ದು ಒಂದೆರಡು ವಿಡಿಯೋಗಳನ್ನು ಕಳಿಸಿದ್ರು. ನಾನು ಈ ಬಗ್ಗೆ ನಾನು ಒಂದು ವಿಡಿಯೋ ಮಾಡಬೇಕು ಅಂತ ಕೇಳಿದಾಗ ಯಾವುದೋ ಕಾರಣಕ್ಕೆ ಆ ವಿಡಿಯೋನ ನಾನು ಕಳ್ಕೊಂಡಿದ್ದೇನೆ. ಅವರ ಅನಿಸಿಕೆಯ ಪ್ರಕಾರ ಬೇಡದ ಹೂಗಳನ್ನು ಬಳಸಿ ರಚಿಸಿದಂತಹ ರಂಗವಲ್ಲಿಗಳಿವು. ನೋಡಿ, ನಾವು ಬೇಡ ಅಂತ ಹೇಳಿ ಬಿಸಾಕಿದ ಎಷ್ಟು ಹೂಗಳು ಒಂದು ಕಲೆಯಲ್ಲಿ ಸೇರಿ ಎಷ್ಟು ಚಂದದ ರಂಗವಲ್ಲಿಗಳಾಗಿವೆ. ಮತ್ತು ಮೊಗ್ಗುಗಳು ಅಂದರೆ ಅದರ ಆಕಾರ, ಬಣ್ಣ, ಮತ್ತು ಅದನ್ನು ನಾವು ಅಂದ್ಕೊಂಡ ಇರೋದಿಲ್ಲ. ಈ ಥರ ಎಲ್ಲ ನಾವು ಅದನ್ನು ರಂಗವಲ್ಲಿಯಲ್ಲಿ ಅದೊಂದು ರೂಪವನ್ನು ಪಡೆದುಕೊಳ್ಳುತ್ತೆ ಅಂತ ಕೂಡ ಅವ್ರಿಗೂ ಗೊತ್ತಿರೋಲ್ಲ. ಎಲ್ಲೋ ಇರ್ತಕ್ಕಂಥ ಹೂಗಳನ್ನು, ಅದು ಬಿದ್ದಂತಹ ಬೇಡ ಎಂದು ಬಿಸಾಕಿದ ಹೂಗಳನ್ನು ಬಳಸಿ ಒಂದು ಸುಂದರವಾದ ಕಲಾಕೃತಿಯನ್ನು ರಚಿಸಿ, ಅಂದರೆ ಆಯಾಯ ಋತುಮಾನಕ್ಕೆ ತಕ್ಕಾಗೆ ದೀಪಾವಳಿ ಇದ್ದರೆ ದೀಪಾವಳಿ, ಮತ್ತು ಕನ್ನಡ ರಾಜ್ಯೋತ್ಸವ, ಮತ್ತು ಸಣ್ಣ ಪುಟ್ಟ ಯಾವುದೇ ಹಬ್ಬಗಳು, ತುಳಸಿ ಹಬ್ಬ, ಹೀಗೆ ಯಾವುದನ್ನೇ ಆದರೂ ಆ ಒಂದು ಪರಿಕಲ್ಪನೆಯನ್ನು ಇಟ್ಕೊಂಡು ಹೂವಿನ ರಂಗವಲ್ಲಿಯನ್ನು, ಆ ಒಂದು ಚಿತ್ತಾರವನ್ನು ಬಿಡಿಸುವ ಕೈಚಳಕವನ್ನು ರತ್ನ ಅವರು ಮಾಡ್ತಾ ಇದ್ದಾರೆ. ಅವರ ಈ ಕೈಚಳಕಕ್ಕೆ ನಾನು ಎಷ್ಟು ಕೃತಜ್ಞತೆ ಹೇಳಿದರೂ ಕಡಿಮೆಯೇ. ಅವರು ಈ ರಂಗವಲ್ಲಿಯ ಜೊತೆ ಜೊತೆಗೆ ಒಂದಷ್ಟು ವಚನಗಳನ್ನು ಕೂಡ ಅವರದೇ ಆದ ರೀತಿಯಲ್ಲಿ ರಚಿಸಿರೋದನ್ನು ರಚಿಸಿ ಅದನ್ನು ಅಪ್ಲೋಡ್ ಮಾಡ್ತಾರೆ. ನಾನು ಅವರ ಹಾಕಿರ್ತಕ್ಕಂಥ ಆ ಹೂವಿನ ಹಾವಭಾವಗಳನ್ನು ನೋಡಿ ನಾನು ಒಂದು ಪುಟ್ಟದಾದ ಒಂದು ಕವನವನ್ನು ಬರೆಯೋದು ರೂಢಿ. ಅಂದರೆ ಆ ತಕ್ಷಣ ಅದನ್ನು ನೋಡಿದಾಗ ನನಗೆ ಹೊಳೆದ ರೀತಿಯಲ್ಲಿ ನಾನು ಅದನ್ನು ಬರಿತಾ ಹೋಗ್ತೇನೆ. ಯಾವುದೋ ಒಂದು ಕಲೆ ಯಾರಿಗೋ ಪ್ರೇರಣೆಯನ್ನು ನೀಡಬಹುದು, ಮತ್ತು ಬೇಡ ಎಂದು ಬಿಸಾಕಿದ, ಮತ್ತು ಎಲ್ಲೋ ಅರಳಿದ ಹೂಗಳು ಯಾವುದೋ ಹೂವಿನೊಂದಿಗೆ ಸೇರಿ ಒಂದೊಳ್ಳೆಯ ಚಿತ್ತಾರವನ್ನು ಕಾಣುವಂತಹ ಆ ಕಲೆ ಇದೆಯಲ್ಲ, ಅದು ಸ್ಫಟಿಕದ ಮೊಗ್ಗುಗಳನ್ನು ವಿವಿಧ ರೀತಿಯ ಆಕಾರದಲ್ಲಿ ನೋಡುವ ಒಂದು ಚಿತ್ರಣ, ಅದರ ಕೋನಗಳು ಮತ್ತು ಯಾವೆಲ್ಲ ಬಗೆಯಲ್ಲಿ ನಾವು ಅದನ್ನು ಬಿಡಿಸಲಿಕ್ಕೆ ಸಾಧ್ಯ ಅದರೆಲ್ಲ ಬಗೆಯಲ್ಲೂ ಕೂಡ ರತ್ನ ಅವರು ಬಿಡಿಸಿರೋದನ್ನು ಕಾಣಬಹುದು. ಆ ಹೂವಿನ ಆಕಾರದ ಆಧಾರದ ಮೇಲೆ ರಂಗವಲ್ಲಿ ಸಿದ್ಧಗೊಂಡಿರುವಂಥದ್ದನ್ನು ನೋಡಿ. ಇದು ದೀಪಾವಳಿಯ ಬಗೆಗೆ ಎಷ್ಟು ಹೇಳಿದ್ರೂ ಕಡಿಮೆ. ಕನಕಾಂಬರ, ಸ್ಫಟಿಕ, ವಿವಿಧ ಕಾಡು ಕುಸುಮಗಳು ಕೂಡ ಇಲ್ಲಿ ಸಾರ್ಥಕ್ಯವನ್ನು ಪಡೆದುಕೊಂಡಿದೆ. ಇವುಗಳನ್ನೆಲ್ಲ ನೋಡೋದೇ ಒಂದು ಖುಷಿಯಾಗುತ್ತೆ. ಪಾರಿಜಾತ ಹೆಚ್ಚಾಗಿ ಇಲ್ಲಿ ನಾವು ಕಾಣಬೇಕಾಗಿರುವಂಥದ್ದು ಮೊಗ್ಗುಗಳಲ್ಲಿ ಅರಳಿರ್ತಕ್ಕಂಥ ಈ ಮಾಧುರ್ಯ, ಮತ್ತು ಕಾಕಡ, ಮರಳೆ, ಈ ಹೂಗಳ ಮೊಗ್ಗುಗಳಿಂದ ಒಂದು ಸುಂದರ ಚಿತ್ತಾರವನ್ನು ರಂಗವಲ್ಲಿಯಿಂದ ಬಿಡಿಸಿರೋದನ್ನು, ಅಂದರೆ ಇದು ಕಡಿಮೆ ಸಮಯ ಅರಳಿ ಅದು ನೋಡಲಿಕ್ಕೆ ಅದೆಷ್ಟು ಸೊಗಸನ್ನು ಮತ್ತು ಆ ಕ್ಷಣ ಎಷ್ಟೆಲ್ಲ ಒಂದು ರೀತಿಯ ಖುಷಿಯನ್ನು ನಮಗೆ ಕೊಡುತ್ತೆ ಅನ್ನೋದನ್ನು ನೋಡಿದಾಗಲಷ್ಟೇ ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯ. ನೋಡಿ ಎಷ್ಟು ಚಂದದ ಅದು, ಇದನ್ನು ಬಿಡಿಸ್ಲಿಕ್ಕೆ ಅದೆಷ್ಟು ತಾಳ್ಮೆ ಬೇಕಲ್ವ. ಆ ಸಮಯವನ್ನು ಸದುಪಯೋಗ ಪಡಿಸ್ಕೊಂಡು ಒಂದೊಳ್ಳೆಯ ಚಿತ್ತಾರವನ್ನು ಬಿಡಿಸಿದ ಅವರ ಕೈಗಳಿಗೆ ಯಾವ ಪ್ರಶಸ್ತಿ ಕೊಟ್ಟರೂ ಕಡಿಮೆಯೇ. ನನಗಂತೂ ತುಂಬ ತುಂಬ ಖುಷಿಯಾಯಿತು. ಇದಾಗಿತ್ತು ಇಂದಿನ ವಿಶೇಷ. ಧನ್ಯವಾದಗಳು.